ಕಳೆದ ಸೀಸನ್ಗಿಂತಲೂ ತುಂಬಾನೇ ವಿಭಿನ್ನವಾಗಿದ್ದು, ಕೆಲವರಂತೂ ಬಿಗ್ ಬಾಸ್ ನಿಂದ ನಮಗೇನು ಪ್ರಯೋಜನವಿದೆ ಅಂತ ಪ್ರಶ್ನೆಯನ್ನು ಮಾಡುತ್ತಾರೆ. ಆದ್ರೆ ಈ ಸಲದ ಬಿಗ್ ಬಾಸ್ ನ 11ರ ಪ್ರಕಾರ ಬಿಗ್ ಬಾಸ್ ತಂಡವು ವರ್ಷಕ್ಕೆ 900ರಿಂದ 1000 ಜನಕ್ಕೆ ಉದ್ಯೋಗ ಅವಕಾಶವನ್ನು ಕೊಡುತ್ತಿದ್ದು, ಇದು ಹೆಚ್ಚಿನವರಿಗೆ ಗೊತ್ತಿಲ್ಲ. ಕೆಲವರಿಗಂತೂ ಬಿಗ್ ಬಾಸ್ ಎಂಟರ್ಟೈನ್ಮೆಂಟ್ ಆದ್ರೆ, ಇನ್ನು ಕೆಲವರಿಗೆ ಬಿಗ್ ಬಾಸ್ ಉದ್ಯೋಗವನ್ನ ಕಲ್ಪಿಸುವ ಒಂದು ಬೃಹತ್ ರಿಯಾಲಿಟಿ ಶೋ ಆಗಿದೆ. ವೀಕ್ಷಕರೇ, ಈ ಸಲದ ಬಿಗ್ ಬಾಸ್ ನಲ್ಲಿ ಸ್ವರ್ಗ ಮತ್ತು ನರಕ ಎರಡು ಕಾನ್ಸೆಪ್ಟ್ ಗಳನ್ನ ತೋರಿಸಲಾಗಿದ್ದು, ಈಗಾಗಲೇ ಕಂಟೆಸ್ಟೆಂಟ್ ಗಳು ಬಿಗ್ ಬಾಸ್ ಮನೆಯನ್ನ ತಲುಪಿದ್ದು, ಯಾರು ಬಿಗ್ ಬಾಸ್ ಮನೆಯ ಸ್ವರ್ಗಕ್ಕೆ ಹೋಗ್ತಿದ್ದಾರೆ ಮತ್ತು ಯಾರು ಬಿಗ್ ಬಾಸ್ ಮನೆಯ ನರಕಕ್ಕೆ ಹೋಗ್ತಿದ್ದಾರೆ ಅನ್ನೋದನ್ನ ಆಡಿಯನ್ಸ್ ಗಳಾದ ನಾವೇ ಡಿಸೈಡ್ ಅನ್ನ ಮಾಡಬೇಕಾಗಿದೆ. ನಾಳೆ ಶನಿವಾರ ರಾಜರಾಣಿ ಕೊನೆಯ ಎಪಿಸೋಡ್ ನಲ್ಲಿ ಆಡಿಯನ್ಸ್ ಗಳಾದ ನಾವು ಈಗಾಗಲೇ ಬಿಗ್ ಬಾಸ್ ಮನೆ ತಲುಪಿರುವ ಕಂಟೆಸ್ಟೆಂಟ್ ಗಳಲ್ಲಿ ಯಾರು ಸ್ವರ್ಗಕ್ಕೆ ಹೋಗಲಿದ್ದಾರೆ ಮತ್ತು ಯಾರು ನರಕಕ್ಕೆ ಹೋಗಲಿದ್ದಾರೆ ಅನ್ನೋದನ್ನ ಕರೆ ಮಾಡಿ ವೋಟ್ ಮಾಡೋದ್ರ ಮೂಲಕ ಡಿಸೈಡ್ ಮಾಡಬೇಕಾಗಿದೆ. ವೀಕ್ಷಕರೇ, ಇವತ್ತು ಶುಕ್ರವಾರ ಈ ಸಲದ ಬಿಗ್ ಬಾಸ್ ಮನೆಯನ್ನ ತಲುಪಿರುವ ಎಲ್ಲಾ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳು ಯಾರು ಅನ್ನೋದನ್ನ ನಮಗೆ ಸಿಕ್ಕಿರುವ ಮಾಹಿತಿಯ ಪ್ರಕಾರ ಈ ಒಂದು ವಿಡಿಯೋದಲ್ಲಿ ನಾವು ನೋಡೋಣ. ವೀಕ್ಷಕರೇ, ಯಾರೆಲ್ಲ ಈ ಸಲದ ಬಿಗ್ ಬಾಸ್ ನಲ್ಲಿ ಕಂಟೆಸ್ಟೆಂಟ್ ಗಳಾಗಿ ಸ್ಪರ್ಧೆಯನ್ನ ಮಾಡುತ್ತಿದ್ದಾರೆ, ಇವರೆಲ್ಲರ ಬಗ್ಗೆ ನಿಮ್ಗೆ ಏನ ಅನಿಸುತ್ತೆ ಮತ್ತು ನಿಮ್ಮ ನೆಚ್ಚಿನ ಕಂಟೆಸ್ಟೆಂಟ್ಗಳು ಯಾರು ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ.